ಕೃಷ್ಣಪ್ಪ ಎಂಬ ಪ್ರಾಮಾಣಿಕ ರೈತ ಒಂದು ಸಣ್ಣ ಗ್ರಾಮದಲ್ಲಿ ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ವಾಸಿಸುತ್ತಿದ್ದ. ಅವನು ದಿನವಿಡೀ ಶ್ರಮಪಟ್ಟು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಒಬ್ಬ ಅನಾಮಿಕ ವ್ಯಕ್ತಿ ಬಂದು, ನೀವು ದೊಡ್ಡ ಹಣ ಪಡೆದಿದ್ದೀರಿ ಎಂದು ಆರೋಪಿಸಿದ. ಕೃಷ್ಣಪ್ಪ ಆಶ್ಚರ್ಯಗೊಂಡು, ನಾನು ಶ್ರಮದಿಂದ ಹಣ ಸಂಪಾದಿಸುತ್ತೇನೆ ಎಂದನು. ಆ ವ್ಯಕ್ತಿ ಪೊಲೀಸರನ್ನು ಕರೆಸಿದನು. ಗಾಬರಿಗೊಂಡ ಕೃಷ್ಣಪ್ಪ ಸತ್ಯವಂತನಾಗಿದ್ದ ಕಾರಣ ಧೈರ್ಯದಿಂದ ನಿಂತನು. ಪೊಲೀಸರು ಪರಿಶೀಲನೆ ನಡೆಸಿ ಆರೋಪ ಸುಳ್ಳು ಎಂಬುದು ಗೊತ್ತಾಯಿತು. ಈ ಘಟನೆಯಿಂದ ಗ್ರಾಮಸ್ಥರು ಕೃಷ್ಣಪ್ಪನ ಪ್ರಾಮಾಣಿಕತೆಯ ಮೆಚ್ಚುಗೆ ಮಾಡಿದರು. ಪ್ರಾಮಾಣಿಕತೆ ಮತ್ತು ಪರಿಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ.
ಸೊ ಗೈಸ್, ನೋಡಿದ್ರಲ್ಲ, ಈ ಥರ ಒಂದು ಕಾರ್ಟೂನ್ ವೀಡಿಯೋಸ್ಗಳನ್ನು ನೀವು ಕೂಡ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ಬೋದು. ಸೊ ಬನ್ನಿ ಗೈಸ್, ಅದೇ ಅಂತ ಹೇಳ್ಕೊಡ್ತೀನಿ. ಆ್ಯಂಡ್ ಈ ಒಂದು ಆ್ಯಪ್ ನಿಮಗೆ ಫ್ರೀಯಾಗಿದೆ, ಓಕೆನಾ? ಸೊ ಬನ್ನಿ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಗೆ ತಪ್ಪದೆ ಲೈಕ್ ಮಾಡಿ ಹಾಗೂ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಸೊ ಗೈಸ್, ಇವಾಗ ನಮಗೆ ಸ್ಟೋರಿ ಬೇಕಲ್ವಾ? ಸೊ ಸಿಂಪ್ಲಿ ಇವಾಗ ಗೂಗಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಚಾಟ್ ಜಿ ಪಿ ಟಿ ಅಂತ ಟೈಪ್ನ ಮಾಡ್ಕೊಳ್ಳಿ. ಫಸ್ಟ್ ವೆಬ್ಸೈಟ್ ಸಿಗುತ್ತೆ, ಇದರದ್ದು ಆ್ಯಪ್ ಕೂಡ ನಿಮಗೆ ಸಿಗುತ್ತೆ, ಓಕೆನಾ? ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ now ಮೇಲೆ ಕ್ಲಿಕ್ನ ಮಾಡಿ, ಓಕೆನಾ ಗೈಸ್? ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಆಸ್ಕ್ ಎನಿಥಿಂಗ್ ಅಂತ ಇದೆಯಲ್ಲ, ಅಲ್ಲಿ ನೀವು ಟೈಪ್ನ ಮಾಡಬೇಕು ನಿಮಗೆ ಯಾವ ಸ್ಟೋರಿ ಬೇಕಂತ, ಓಕೆನಾ? ನಾನಿಲ್ಲಿ ಒಂದು ರೈತಂದು ಸ್ಟೋರಿನ ಮಾಡ್ತಿದ್ದೀನಿ ಗೈಸ್. ಇಲ್ಲಿ ನೀವು ಟೈಪ್ ಮಾಡಬೇಕು ಏನಂತ ಹೇಳಿದರೆ, give me Kannada farmer story in hundred words ಅಂತ ಹಾಕಿ, ಓಕೆನಾ? ನಾನು ಹಂಡ್ರೆಡ್ ಅಂತ ಹಾಕಿದ್ದೀನಿ, ನೀವು ತೌಸಂಡ್ ಬೇಕಾದರೆ ಹಾಕ್ಬೋದು, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಎಷ್ಟು ಬೇಕಾದರೆ ಹಾಕ್ಬೋದು. ಇಲ್ಲಿ ನಾನು ಶಾರ್ಟ್ ಸ್ಟೋರಿನ ಕ್ರಿಯೇಟ್ ಮಾಡ್ತಿದ್ದೀನಿ, ಲಾಂಗ್ ಇಲ್ಲ ತುಂಬ, ಓಕೆನಾ? ಇವಾಗ ಇಷ್ಟೇ ಇಲ್ಲಿ ಸ್ಟೋರಿನ ಕೊಟ್ಟಿದೆ. ಸೊ ನಿಮಗೆ ಲಾಂಗ್ ಬೇಕಾದರೆ ಇಲ್ಲಿ ಹೇಳಿದ್ದೀನಲ್ಲ ತೌಸಂಡ್ ಹಾಕಿ. ಸೊ ಗೈಸ್, ಸ್ಟೋರಿನ ಕರೆಕ್ಟಾಗಿ ಓದ್ಕೊಳ್ಳಿ, ಎಲ್ಲ ಕರೆಕ್ಟ್ ಇದ್ದರೆ ಮಾತ್ರ ನೀವು ಇದನ್ನು ಚೂಸ್ ಮಾಡಿ, ಇಲ್ಲಾಂದರೆ ಅನದರ್ ಅಂತ ಟೈಪ್ನ ಮಾಡಿ ಬೇರೆ ಸ್ಟೋರಿನ ಬರೆದು ಕೊಡುತ್ತೆ, ಓಕೆನಾ? ಸೊ ಇದನ್ನು ನಾವೀಗ ಕಾಪಿನ ಮಾಡ್ಕೊಳ್ಳೋಣ ಗೈಸ್, ಓಕೆನಾ? ಮಾಡಿಕೊಂಡು ನೋಟ್ ಪ್ಯಾಡನ್ನ ಓಪನ್ ಮಾಡಿ, ನಿಮ್ಮ ಮೊಬೈಲಲ್ಲಿ ನೋಟ್ ಅಂತ ಸರ್ಚ್ ಮಾಡಿ ಸಿಗುತ್ತೆ. ಸೊ ಅಲ್ಲಿ ಸರ್ಚ್ನ ಮಾಡ್ಕೊಳ್ಳಿ ನೋಟ್ ಅಂತ, ಆಗ ಸಿಗುತ್ತೆ ಇಲ್ಲಿ ಒಂದು ಆ್ಯಪ್, ಓಕೆನಾ? ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಗೈಸ್, ಇಲ್ಲಿ ಒಂದು ಪ್ಲಸ್ ಐಕನ್ ಕಾಣಿಸ್ತಿದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಕ್ಲಿಕ್ನ ಮಾಡಿಕೊಂಡು ಈಗ ನೀವು ಕಾಪಿನ ಮಾಡಿದ್ರಲ್ಲ ಅದನ್ನು ಇಲ್ಲಿ ಪೇಸ್ಟ್ ಮಾಡಿ, ಓಕೆನಾ? ಅಷ್ಟೇ ಇದರ ಕೆಲಸ, ಓಕೆನಾ? ನಿಮಗೆ ಬೇಕಾದರೆ ವಾಟ್ಸಪ್ಪಲ್ಲಿ ಕೂಡ ನೀವು ಇದನ್ನು ಸೆಂಡ್ ಮಾಡ್ಕೋಬೋದು ಗೈಸ್. ಇವಾಗ ಮೇಯ್ನ್ ಬಂದುಬಿಟ್ಟು ಕಾರ್ಟೂನ್ ಹೇಗೆ ಕ್ರಿಯೇಟ್ ಮಾಡೋದಂತ ಅಗೇನ್ ನೀವು ಗೂಗಲ್ನ ಓಪನ್ ಮಾಡ್ಕೊಳ್ಳಿ, ಓಕೆನಾ? ಗೂಗಲಲ್ಲಿ ನೀವು ಸರ್ಚ್ ಮಾಡಬೇಕು auto draft A I ಅಂತ, ಓಕೆನಾ? ಇದನ್ನು ನೀವು ಸರ್ಚ್ ಮಾಡಿದಾಗ ನಿಮಗೆ ಫಸ್ಟ್ ವೆಬ್ಸೈಟ್ ಒಂದು ಕಾಣಿಸುತ್ತೆ ಇಲ್ಲಿ, ಓಕೆನಾ? ಇಲ್ಲಿ ಕಾಣಿಸ್ತಿದೆಯಾ ಬ್ಲೂ ಅಲ್ಲಿ? ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಒಮ್ಮೊಮ್ಮೆ ಇಮೇಲ್ I ಡಿಯಿಂದ ಲಾಗಿನ್ ಆಗೋಕ್ಕೆ ಹೇಳ್ತಾರೆ. ಸಿಂಪ್ಲಿ ನೀವು ಇಮೇಲ್ I D hockey login ಆಗ್ಬೋದು.
ಇದಾದಮೇಲೆ ಇಲ್ಲಿ ಕ್ರಿಯೇಟ್ ಆ್ಯನಿಮೇಷನ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಈಗ ನಿಮಗೆ ಈ ಥರ ಒಂದು ಪೇಜಲ್ಲಿ ಶೋ ಆಗುತ್ತೆ. ಸೊ ಇಲ್ಲಿ ನಿಮಗೆ ಫಸ್ಟ್ ಒನ್ ಕಾಣಿಸ್ತಿದೆಯಾ ಎ ಐ ಆ್ಯನಿಮೇಷನ್ ಅಂತ, ಎ ಐ ಆ್ಯನಿಮೇಷನ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ನಿಮಗೆ ಈ ಥರ ಬರುತ್ತೆ ಗೈಸ್. ಇಲ್ಲಿ ನೋಡ್ಬೋದು ಯಾವ ಕ್ಯಾಟಗರಿಯಲ್ಲಿ ವಿಡಿಯೋ ಮಾಡ್ತೀರಾ ಎಲ್ಲ ಇಲ್ಲಿ ಆಪ್ಷನ್ಸ್ಗಳಿದ್ದಾವೆ, ಓಕೆನಾ. ನಾವಿವಾಗ ವಿಲೇಜ್ ಕ್ಯಾಟಗರಿಯಲ್ಲಿ ವಿಡಿಯೋ ಮಾಡ್ತಿರೋದಿಲ್ಲ. ಇಲ್ಲಿ ಫಸ್ಟ್ ಒನ್ ಕಾಣಿಸ್ತಿದೆಯಾ ವಿಲೇಜ್ ಸ್ಟೈಲ್ ಅಂತ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಸೇವ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ, ಓಕೆನಾ. ಇವಾಗ ಸ್ವಲ್ಪ ಇದು ಲೋಡಿಂಗ್ ತಗೊಳ್ಳುತ್ತೆ, ಓಕೆನಾ ಗೈಸ್. ನೀವೇನು ಇದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ, ಟಚ್ ಮಾಡಿದರೆ ಕಟ್ ಆಗುತ್ತೆ. ಸೊ ಈಗ ನೋಡ್ಬೋದು ಲೋಡಿಂಗ್ ಆಗಿ ಈ ಥರ ಪೇಜಲ್ಲಿ ಕಾಣಿಸ್ತಿದೆ ಅಲ್ಲ ಗೈಸ್. ಇವಾಗ ಈ ಥರ ಸ್ಕ್ರೀನ್ ಬಂದಿದೆಲ್ಲ. ಇವಾಗ ನಾವು ಫಸ್ಟ್ ಏನು ಮಾಡಬೇಕು, ಬ್ಯಾಕ್ ಪೇಜ್ಗೆ ಬಂದು ನಮ್ಮದು ಸ್ಟೋರಿ ಏನಿದೆ ಅದು ಫಸ್ಟ್ ಲೈನ್ನ ನಾವು ನೋಡ್ಕೊಳ್ಳೋಣ, ಓಕೆನಾ. ಸೊ ಗೈಸ್, ಇವಾಗ ಇಲ್ಲಿ ಫಸ್ಟ್ ಲೈನ್ ಕಾಣಿಸ್ತಿದೆಲ್ಲ, ಕೃಷ್ಣಪ್ಪ ಎಂಬ ಪ್ರಾಮಾಣಿಕ ರೈತ ಒಂದು ಸಣ್ಣ ಗ್ರಾಮದಲ್ಲಿ ತನ್ನ ಪತ್ನಿ ಲಕ್ಷ್ಮಿಯೊಂದಿಗೆ ವಾಸಿಸುತ್ತಿದ್ದ, ಓಕೆನಾ. ಈ ಫಸ್ಟ್ ಲೈನ್ನ ಓದಿ ಇದಕ್ಕೆ ಬ್ಯಾಕ್ಗ್ರೌಂಡ್ ಇಮೇಜ್ ಏನು ಬೇಕಂತ ನಾವು ನೋಡೋಣ, ಓಕೆನಾ ಗೈಸ್. ಇದಕ್ಕೆ ನಿಮಗೆ ಇಮೇಜ್ ಸರ್ಚ್ ಮ್ಯಾನ್ ಆ್ಯಪ್ನ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಪಿಂಟ್ರೆಸ್ಟನ್ನು ಯೂಸ್ ಮಾಡ್ಕೋಬೋದು, ಓಕೆನಾ. ಸೊ ನಾನಿಲ್ಲಿ ಇಮೇಜ್ ಸರ್ಚ್ ಮ್ಯಾನ್ ಆ್ಯಪಲ್ಲಿ ಸರ್ಚ್ನ ಮಾಡ್ಕೊಳ್ಳಿ. ಫಸ್ಟ್ ಲೈನಲ್ಲಿ ಏನು ಬ್ಯಾಕ್ಗ್ರೌಂಡ್ ಬರುತ್ತೆ ಅಂತ, ಓಕೆನಾ. ನಂದು ಸ್ಟೋರಿಯಲ್ಲಿ ಏನಿತ್ತು ಅಂತ ಹೇಳಿದರೆ ಒಂದು ಕಾರ್ಟೂನದು ಇನ್ಸೈಡ್ ಹೋಮ್, ಓಕೆನಾ. ಇಲ್ಲಿ ನೀವು ಟೈಪ್ನ ಮಾಡ್ಕೋಬೇಕು, ಕಾರ್ಟೂನ್ ಹೋಮ್ ಇನ್ಸೈಡ್ ಅಂತ ಟೈಪ್ ಮಾಡಿ ನಿಮಗೆ ತುಂಬ ಇಮೇಜ್ಗಳಲ್ಲಿ ಸಿಗುತ್ತೆ. ಯಾವುದಾದ್ರೂ ಚೆನ್ನಾಗಿರೋ ಇಮೇಜ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಅದರ ಕೆಳಗಡೆ ತುಂಬಾ ನಿಮಗೆ ಇಮೇಜ್ಗಳು ಸಿಗುತ್ತೆ, ಅದೇ ಟೈಪಲ್ಲಿ ಯಾವುದು ಬೇಕೋ ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇದೇ ಥರ ಕಾರ್ಟೂನ್ ವಿಲೇಜ್, ಕಾರ್ಟೂನ್ ಬ್ಯಾಕ್ಗ್ರೌಂಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಗೈಸ್, ಇವಾಗ ಎಗೇನ್ auto draft A I ಇದೆಲ್ಲ ಅದನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಕೆಳಗೆ ಅಸೆಟ್ಸ್ ಅಂತ ಕಾಣಿಸ್ತಿದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಇಲ್ಲಿ ಈ ಥರ ಬಂದಿದೆ, ಇಲ್ಲಿ ಕೆಳಗಡೆ ಅಪ್ಲೋಡ್ ಅಂತ ಇದೆಯಲ್ಲ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಈಗ ನಿಮಗೆ ಗ್ಯಾಲರಿ ಆಪ್ಷನ್ ಕಾಣಿಸುತ್ತೆ. ಸೊ ನೀವು ಫಸ್ಟ್ ಡೌನ್ಲೋಡ್ ಮಾಡಿದ್ರಲ್ಲ ಇಮೇಜ್, ಅದನ್ನು ಆ್ಯಡ್ನ ಮಾಡಿ. ಈ ಥರ ಇಲ್ಲಿ ಬರುತ್ತಲ್ಲ, ಇಲ್ಲಿ ಮೇಲೆ ಡನ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಈಗ ಇಲ್ಲಿ ನೋಡ್ಬೋದು ಈ ಥರ ಇಲ್ಲಿ ಅಪ್ಲೋಡ್ ಆಗಿದೆ ಇಮೇಜ್, ಓಕೆನಾ. ಸೊ ಸಿಂಪಲಿ ಆ್ಯಡ್ ಮಾಡಿದ್ರಲ್ಲ ಇಮೇಜ್, ಅದರ ಮೇಲೆ ಕ್ಲಿಕ್ನ ಮಾಡಿ. ಈಗ ನೋಡ್ಬೋದು ಈ ಥರ ಇಲ್ಲಿ ಆ್ಯಡ್ ಆಗಿದೆ, ಓಕೆನಾ ಗೈಸ್. ಈ ಸೈಡಲ್ಲಿ ಅರ್ಜಿ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ನೀವು ಈ ಥರ ಝೂಮ್ನ ಮಾಡಿ ಸ್ಕ್ರೀನ್ಗೆ ಫಿಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಇಲ್ಲಿ ಈಗ ಆ್ಯಡ್ ಮಾಡಿದ್ರಲ್ಲ ಬ್ಯಾಕ್ಗ್ರೌಂಡು, ಸೊ ಅದನ್ನು ಈ ಥರ ಇಲ್ಲಿ ಕಾಣಿಸಿದೆಯಾ ವೈಟ್ ಎಡ್ಜ್, ಸೊ ಅದನ್ನು ಡ್ರ್ಯಾಗ್ನ ಮಾಡಿ ಡ್ರ್ಯಾಗ್ನ ಮಾಡಿ ಇದನ್ನು ಸೆಟ್ನ ಮಾಡ್ಕೋಬೇಕು, ಓಕೆನಾ. ಇಲ್ಲಿ ಝೀರೋ ಟು ಟೆನ್ ಅಂತ ಇದೆಯಲ್ಲ, ಈ ಮಿಡ್ಲಲ್ಲಿ ಇದೆಲ್ಲ ಬಾರಿ ಅದು ಫೈವ್ ಮಿನಿಟ್ಸ್, ಇಲ್ಲಿ ಟೆನ್ನಿಗೆ ಇಟ್ಟರೆ ಅದು ಟೆನ್ ಮಿನಿಟ್ಸ್ ಆಗುತ್ತೆ ವೀಡಿಯೋಸ್, ಓಕೆನಾ. ಇಲ್ಲಿ ಈ ಬ್ಯಾಕ್ಗ್ರೌಂಡ್ ಇಮೇಜ್ ಇದು ಸ್ಟಾರ್ಟಿಂಗ್ ಪೊಸಿಷನ್ ಝೀರೋದಲ್ಲೇ ಇರಬೇಕು, ಓಕೆನಾ. ಅದನ್ನು ಝೀರೋಗೆ ಅಡ್ಜಸ್ಟ್ನ ಮಾಡಿ. ಇಲ್ಲಿ ನೀವು ಟೆನ್ ಮಿನಿಟ್ಸ್ ಬೇಕಾದರೆ ಟೆನ್ನಲ್ಲಿ ಇದರ ಎಂಡಿಂಗ್ ಪೊಸಿಷನ್ನ ಇಡ್ಬೋದು, ಓಕೆನಾ ಗೈಸ್. ಗೈಸ್ ಇವಾಗ ನಮಗೆ ಕ್ಯಾರೆಕ್ಟರ್ ಬೇಕಲ್ಲ, ಸೊ ಇಲ್ಲಿ ಕ್ಯಾರೆಕ್ಟರ್ ಅಂತ ಕಾಣಿಸ್ತಿದೆಯಾ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆಂದ ಚೆನ್ನಾಗಿರೋ ನಿಮಗೆ ಕಾರ್ಟೂನ್ಗಳಿಲ್ಲಿ ಸಿಗುತ್ತೆ, ಓಕೆನಾ. ಈ ಥರ ಸ್ಕ್ರೋಲ್ನ ಮಾಡ್ಕೊಂಡು ನೋಡ್ಬೋದು.
ಸೊ ನನ್ನ ವೀಡಿಯೋಗೆ ಇವಾಗ ಏನು ವಿಲೇಜ್ ಮ್ಯಾನಿದ್ದು ಬೇಕು. ಸೊ ಇಲ್ಲಿ ಒಂದು ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಒಂದು ಕ್ಯಾರೆಕ್ಟರ್ ಮೇಲೆ. ಆಗ ನಿಮಗೆ ಈ ಥರ ಒಂದು ಪೇಜ್ ಕಾಣಿಸುತ್ತೆ, ಓಕೆನಾ. ಇಲ್ಲಿ ನಿಮಗೆ ಯಾವ ಮೂಮೆಂಟ್ ಬೇಕು ಅದನ್ನು ಆ್ಯಡ್ನ ಮಾಡ್ಕೊಳ್ಳೋದು. ಇಲ್ಲಿ ಸರ್ಚ್ ಅಂತ ಕಾಣಿಸಿದ್ಯಾ, ಸೊ ಅಲ್ಲಿ ನೀವು ಯಾವುದು ಬೇಕು ಅದನ್ನು ಸರ್ಚ್ ಮಾಡ್ಕೋಬೋದು. ತುಂಬಾ ಇದೆ, ನೀವು ಈ ಥರ ಸ್ಕ್ರೋಲ್ನ ಮಾಡ್ಕೊಂಡು ಹೋದರೆ ತುಂಬಾ ಸಿಗುತ್ತೆ, ಓಕೆನಾ. ನಾನು ಇಲ್ಲಿ ಸಿಟ್ಟಿಂಗ್ ಇದು ನನಗೆ ಬೇಕು. ಸೊ ಇಲ್ಲಿ ಸಿಟ್ ಅಂತ ಟೈಪ್ನ ಮಾಡ್ಕೋತೀನಿ. ನೋಡ್ಬೋದು ಇಲ್ಲಿ ತುಂಬಾ ನಿಮಗೆ ಸಿಗುತ್ತೆ. ಯಾವುದು ಬೇಕು ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಆಗ ಡೈರೆಕ್ಟಾಗಿ ನಿಮಗೆ ಇಲ್ಲಿ ಆ್ಯಡ್ ಆಗಿಬಿಡುತ್ತೆ ಇದು. ಗೈಸ್, ಇಲ್ಲಿ ನಿಮಗೆ ಈ ಕ್ಯಾರೆಕ್ಟರ್ ಆ್ಯಡ್ ಆಗಿದೆಯಲ್ಲ, ಇಲ್ಲಿ ಬ್ಲೂ ಅಲ್ಲಿ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಎಡ್ಜ್ ಇದೆಲ್ಲ ವೈಟಲ್ಲಿ ಅದನ್ನು ಡ್ರ್ಯಾಗ್ನ ಮಾಡಿ. ಬ್ಯಾಕ್ಗ್ರೌಂಡ್ ಎಷ್ಟಿದೆ ಅಲ್ಲಿ ತನಕ ನೀವು ಇದನ್ನು ಅಡ್ಜಸ್ಟ್ನ ಮಾಡ್ಕೋಬೋದು, ಓಕೆನಾ. ಸೊ ಗೈಸ್, ಇಲ್ಲಿ ಕ್ಯಾರೆಕ್ಟರ್ ಇದೆಲ್ಲ ಅದನ್ನು ಈ ಥರ ನೀವು ಅಡ್ಜಸ್ಟ್ನ ಮಾಡ್ಕೋಬೋದು. ಇಲ್ಲಿ ಎಡ್ಜಲ್ಲಿ ಕಾಣಿಸಿದೆಲ್ಲ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ನೀವು ಇದನ್ನು ಸ್ಮಾಲ್ ಸೈಜ್ ಕೂಡ ಮಾಡ್ಕೋಬೋದು. ಮಾಡಿಕೊಂಡು ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ನ ಮಾಡ್ಕೊಳ್ಳಿ, ಈ ಥರ ಡ್ರ್ಯಾಗ್ನ ಮಾಡಿಕೊಂಡು, ಓಕೆನಾ. ಮತ್ತು ಇಲ್ಲಿ ಫ್ಲಿಪ್ ಅಂತಿದೆಲ್ಲ ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ರೈಟ್ ಸೈಡಿಗೆ ಬೇಕಾದರೆ ರೈಟ್ ಸೈಡ್, ಲೆಫ್ಟ್ ಬೇಕಾದರೆ ಲೆಫ್ಟ್ ಸೈಡ್ ಮಾಡ್ಕೋಬೋದು, ಓಕೆನಾ. ಈ ಥರ ನಾನಿಲ್ಲಿ ಇಲ್ಲಿ ಮಂಚ ಇದೆಲ್ಲ ಅದರ ಮೇಲೆ ಇದನ್ನು ಪ್ಲೇಸ್ ಮಾಡಿದ್ದೀನಿ, ಓಕೆನಾ ಗೈಸ್. ಗೈಸ್, ಇವಾಗ ಫಸ್ಟ್ ಒನ್ ಕ್ಯಾರೆಕ್ಟರ್ ಆಯಿತು. ಇವಾಗ ಇದಕ್ಕೆ ಆ ಸ್ಟೋರಿಯಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಕೂಡ ಇತ್ತು, ರೈತಂದು ಪತ್ನಿ. ಸೊ ಅಲ್ಲಿ ಕ್ಯಾರೆಕ್ಟರ್ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಅಗೈನ್. ಇದೇ ಥರ ನಿಮಗೆ ಕ್ಯಾರೆಕ್ಟರ್ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿ ಒಂದು ವೈಫ್ದು ಇದು ಕ್ಯಾರೆಕ್ಟರ್ ಬೇಕು. ಸೊ ಅಲ್ಲಿ ಈ ಥರ ಸ್ಕ್ರೋಲ್ನ ಮಾಡ್ತಾ ಹೋಗಿ ಯಾವುದು ಚೆನ್ನಾಗಿರುತ್ತೋ ಅದನ್ನು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಮೇಲೆ ಒಂದು ಇದೆಲ್ಲ ಬ್ಲೂದು, ಸೊ ನಾನು ಅದನ್ನು ಸೆಲೆಕ್ಟ್ನ ಮಾಡ್ಕೋತೀನಿ, ಓಕೆನಾ. ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅಗೇನ್ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಯಾವುದು ನಿಮಗೆ ಬೇಕು ಮೂಮೆಂಟ್ ಅದನ್ನು ಸರ್ಚ್ ಮಾಡಿ, ಇಲ್ಲಾಂದರೆ ಸ್ಕ್ರೋಲ್ ಮಾಡಿ. ನನಗೆ ಟಾಕಿಂಗ್ ಇದು ಬೇಕು, ಸೊ ಅಲ್ಲಿ ನಾನು ಟಾಕ್ ಇದು ಸರ್ಚ್ ಮಾಡ್ಕೋತೀನಿ. ಇಲ್ಲಿ ಸಿಗುತ್ತೆಲ್ಲ ಎರಡು ಎರಡು ಆಪ್ಷನ್ ಇದೆ, ಯಾವುದು ಬೇಕು ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಇದು ಆ್ಯಡ್ ಆಗಿಬಿಡುತ್ತೆ, ಓಕೆನಾ. ಈಗ ಇದರದ್ದು ಕೂಡ ನೀವು ಲೆಂತ್ನ ಡ್ರ್ಯಾಗ್ನ ಮಾಡಿ, ಈ ಥರ ಡ್ರ್ಯಾಗ್ನ ಮಾಡಿಕೊಂಡು ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ತುಂಬ ಲೆಂತ್ ಬೇಕಾದರೆ ನೀವು ಬ್ಯಾಕ್ಗ್ರೌಂಡ್ ಇಮೇಜ್ ಲೆಂತ್ ಜಾಸ್ತಿ ಮಾಡಿ ಇದನ್ನು ಆ್ಯಡ್ನ ಮಾಡ್ಕೋಬೋದು, ಓಕೆನಾ. ಇದೇ ಥರ ಈ ಕಾರ್ಟೂನ್ ಆ್ಯಡ್ ಆಗಿದೆಯಲ್ಲ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಈ ಥರ ಈ ಅಡ್ಜಲ್ಲಿ ಝೂಮ್ನ ಮಾಡಿ ಎಷ್ಟು ಬೇಕು ಅಷ್ಟ ಮಾಡಿಕೊಂಡು ಈ ಥರ ಸೆಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಇವಾಗ ನೋಡಿ ನಾನು ಪ್ಲೇ ಮಾಡ್ತೀನಿ, ಇಲ್ಲಿ ನೋಡ್ಬೋದು. ಇಲ್ಲಿ ಪ್ಲೇ ಬಟನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಈ ಥರ ಇಲ್ಲಿ ಆ್ಯನಿಮೇಷನ್ ಕ್ರಿಯೇಟ್ ಆಗಿದೆ. ಸೊ ಗೈಸ್, ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ನಿಮಗೆ ಲಾಕ್ ಇದು ಸಿಂಬಲ್ ಕಾಣಿಸ್ತಿದೆಯಾ, ಅಲ್ಲಿ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ರೆಡ್ ಕಾಣಿಸುತ್ತೆ. ಏನು ಗೊತ್ತಾ, ಇವಾಗ ನೀವು ಎಡಿಟ್ ಮಾಡುವಾಗ ಬೇರೆ ಇಮೇಜ್ ಮೂವ್ ಆಗಬಾರ್ದು. ಸೊ ನೀವು ಲಾಕ್ನ ಮಾಡಿಕೊಂಡು ಎಡಿಟ್ನ ಮಾಡ್ಕೋಬೋದು, ಓಕೆನಾ ಗೈಸ್. ಇವಾಗ ಫಸ್ಟ್ ಆ್ಯನಿಮೇಷನ್ ಕ್ರಿಯೇಟ್ ಆಯಿತು. ಸೊ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಬಿಡೋಣ, ಓಕೆನಾ. ಇಲ್ಲಿ ಮೇಲೆ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಾ, ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಈಗ ಇಲ್ಲಿ ಈ ಥರ ಬಂದಿದೆ. ಸೊ ಇಲ್ಲಿ ಹೆಚ್ ಡಿಯಲ್ಲಿದೆ. ಸೊ ಅಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಇದು ಡೌನ್ಲೋಡ್ ಆಗಿಬಿಡುತ್ತೆ, ಓಕೆನಾ.
ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತಾ ನೋಡಿ, ಇಲ್ಲಾಂದರೆ ಡೌನ್ಲೋಡ್ ಎಗೈನ್ ಅಂತ ಬರುತ್ತೆ. ಸೊ ಡೌನ್ಲೋಡ್ ಎಗೈನ್ ಮಾಡ್ಕೋಬೋದು. ನಾವು ನೆಕ್ಸ್ಟ್ ಲೈನ್ ಆ್ಯನಿಮೇಷನ್ ಕ್ರಿಯೇಟ್ ಮಾಡಬೇಕಲ್ಲ, ಸೊ ಇಲ್ಲಿ ನಿಮಗೆ ಇಂಟು ಮಾರ್ಕ್ ಕಾಣಿಸ್ತಿದೆಯಾ? ಸೊ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಡಿ, ಎಲ್ಲ ರಿಮೂವ್ ಆಗುತ್ತಾ ಹೋಗುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ಎಲ್ಲ ರಿಮೂವ್ ಆಗ್ತಾ ಇದೆ. ಗೈಸ್, ಇವಾಗ ನೀವು ನಿಮ್ಮದು ಸ್ಟೋರಿದು ಸೆಕೆಂಡ್ ಲೈನಲ್ಲಿ ಏನಿದೆ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡು ಇಲ್ಲಿ ಕ್ಯಾರೆಕ್ಟರ್ ಆ್ಯಂಡ್ ಬ್ಯಾಕ್ಗ್ರೌಂಡ್ನ ಸೆಲೆಕ್ಟ್ನ ಮಾಡ್ಕೋಬೇಕು, ಓಕೆನಾ? ಇಲ್ಲಿ ನಾವು ಮೊದಲು ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಆಸೆಟ್ಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಮಾಡ್ಕೊಂಡು ಇಲ್ಲಿ ಸೆಕೆಂಡ್ ಲೈನಲ್ಲಿ ಏನಿದೆ ಆ ಥರ ಬ್ಯಾಕ್ಗ್ರೌಂಡ್ ಇಮೇಜ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಡಿ. ಸೊ ಇಲ್ಲಿ ಅಪ್ಲೋಡ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ, ಗ್ಯಾಲರಿ ಆಪ್ಷನ್ ಬರುತ್ತೆ. ಸೊ ಸಿಂಪ್ಲಿ ಯಾವುದು ಇಮೇಜ್ ಡೌನ್ಲೋಡ್ ಮಾಡಿದ್ದೀರಾ ಸೆಕೆಂಡ್ ವೀಡಿಯೋಗೆ ಅದನ್ನು ಆ್ಯಡ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಮೇಲೆ ಡನ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ, ಓಕೆನಾ? ಈಗ ಆಟೋಮ್ಯಾಟಿಕ್ಕಾಗಿ ಇಲ್ಲಿ ಈ ಥರ ಬರುತ್ತೆ. ಸೊ ಇಲ್ಲಿ ಮೇಲೆ ಕಾಣಿಸ್ತಿದೆಯಾ? ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಎಲ್ಲಾದರೂ ಬಂದರೆ ಇಲ್ಲಿ ಇಂಟು ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ರಿಮೂವ್ ಆಗುತ್ತೆ, ಓಕೆನಾ? ಸೊ ನೋಡ್ಬೋದು ನಮಗೆ ಅದೇ ಪೇಜಲ್ಲಿ ಕಾಣಿಸ್ತಿದೆ. ಸೊ ಗೈಸ್, ಈಗ ನಾನು ಆಗ ಹೇಳಿದಾಗೆ ಇದನ್ನು ಈ ಥರ ಡ್ರ್ಯಾಗ್ನ ಮಾಡ್ಕೊಳ್ಳಿ, ಹಾಗೆ ಇಲ್ಲಿ ಇಮೇಜ್ ಕರೆಕ್ಟಾಗಿ ಸೆಟ್ ಆಗುತ್ತೆ, ಓಕೆನಾ? ಇಲ್ಲಿ ಎಷ್ಟು ಮಿನಿಟ್ಸ್ ಬೇಕೋ ಅಷ್ಟು ಮಿನಿಟ್ಸ್ನ ಕೂಡ ಸೆಲೆಕ್ಟ್ನ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಾವು ಕ್ಯಾರೆಕ್ಟರ್ನ ಆ್ಯಡ್ನ ಮಾಡ್ಕೊಳ್ಳೋಣ, ಓಕೆನಾ? ನಾನಿಲ್ಲಿ ಟೆನ್ ಮಿನಿಟ್ಸ್ಗೆ ಡ್ರ್ಯಾಗ್ ಮಾಡಿ ಇಟ್ಟಿದ್ದೀನಿ. ಸೊ ಲಾಂಗ್ ಬೇಕು ಸ್ವಲ್ಪ ಅದಕ್ಕೆ. ಆದಮೇಲೆ ಇಲ್ಲಿ ಕ್ಯಾರೆಕ್ಟರ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಎಗೇನ್ ನಮಗೆ ಯಾವ ಕ್ಯಾರೆಕ್ಟರ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಕೆಂಡ್ ಲೈನಲ್ಲಿ ಕೂಡ ನನಗೆ ಅದು ವಿಲೇಜ್ ಮ್ಯಾನ್ ಇದ್ದಾರಲ್ಲ, ಅದೇ ಕಾರ್ಟೂನ್ನ ಆ್ಯಡ್ನ ಮಾಡ್ಕೊಡ್ತೀನಿ. ಸೊ ಸಿಂಪಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಇವಾಗ ನಾನು ನಿಮಗೆ ವಾಕ್ ಮೂಮೆಂಟ್ ಹೇಗೆ ಕ್ರಿಯೇಟ್ ಮಾಡೋದಂತ ಹೇಳ್ತೀನಿ, ಓಕೆನಾ? ಇಲ್ಲಿ ವಾಕ್ ಅಂತ ನೀವು ಸರ್ಚ್ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಸ್ಕ್ರೋಲ್ ಮಾಡಿದರೆ ಹಿಂಗೆ ಇಲ್ಲಿ ಆ್ಯಡ್ ಆಗಿದೆಯಲ್ಲ, ಸೊ ಇದನ್ನು ಈ ಥರ ನೀವು ಅಡ್ಜಸ್ಟ್ನ ಮಾಡಿಕೊಂಡು ಕರೆಕ್ಟಾಗಿ ಸೆಟ್ ಮಾಡಿ, ಓಕೆನಾ ಗೈಸ್? ನಾನಿವಾಗ ಇಲ್ಲಿ ಬೇರೆ ಒಂದು ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲಿ ನನಗೆ ಕ್ಲಿಪ್ ಮಿಸ್ ಆಗಿತ್ತು, ಸೊ ಅದಕ್ಕೆ, ಓಕೆನಾ? ಇವಾಗ ಇಲ್ಲಿ ನೋಡ್ಬೋದು ಗೈಸ್, ಇಲ್ಲಿ ಕ್ಯಾರೆಕ್ಟರ್ ಇದೆಲ್ಲ, ಸೊ ಅದನ್ನು ನೀವು ಇಲ್ಲಿ ಈ ಥರ ಝೂಮ್ನ ಮಾಡಿಕೊಂಡು ಇಲ್ಲಿ ಸ್ಟಾರ್ಟಿಂಗ್ ಪೊಸಿಷನ್ ಇದೆಲ್ಲ ಅಲ್ಲಿ ಇಡಬೇಕು. ಈ ಥರ ನಾನು ಎಲ್ಲಿ ಇಟ್ಟಿದ್ದೀನಿ ಅಲ್ಲಿ, ಓಕೆನಾ ಗೈಸ್? ಇವಾಗ ಇಲ್ಲಿ ಪಾತ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ. ಈಗ ನೋಡ್ಬೋದು ಇನ್ನೊಂದು ಇಮೇಜ್ ಆ್ಯಡ್ ಆಗಿದೆ. ಇದನ್ನು ಈ ಥರ ಈ ಎಡ್ಜಲ್ಲಿ ಕಾಣಿಸ್ತಿದೆಲ್ಲ ಅಲ್ಲಿ ಅಲ್ಲಿ ಈ ಥರ ನೀವು ಅಡ್ಜಸ್ಟ್ನ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಸೈಜನ್ನ ಸ್ಮಾಲ್ ಮಾಡಿ, ಆ ಸ್ಟಾರ್ಟಿಂಗಲ್ಲಿ ನಾವು ಎಷ್ಟು ಇಟ್ಟಿದ್ವಿ ಅದೇ ಸೈಜಿಗೆ ಇದನ್ನು ನೀವು ಅಡ್ಜಸ್ಟ್ನ ಮಾಡಿಕೊಂಡು ಇಲ್ಲಿಂದ ಇಲ್ಲಿ ತನಕ ನಿಮಗೆ ವಾಕ್ ಬೇಕು, ಸೊ ಅಲ್ಲಿ ತನಕ ಇಡಿ, ಓಕೆ. ನಾನು ಇಲ್ಲಿಂದ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಇಲ್ಲಿ ತನಕ ನಾನು ಇಟ್ಟಿದ್ದೀನಿ. ಪ್ಲೇ ಮಾಡ್ತೀನಿ, ನೋಡ್ಬೋದು. ನಾನು ನಾನೆಲ್ಲಿ ಪ್ಲೇಸ್ ಮಾಡಿದ್ದೀನಿ ಆ ಕ್ಯಾರೆಕ್ಟರ್ನ ಅಲ್ಲಿ ತನಕ ಮಾತ್ರ ಬಂದು ಸ್ಟಾಪ್ ಆಗುತ್ತೆ. ಇದೇ ಥರ ನೀವು ಎಲ್ಲಿ ತನಕ ಬೇಕು ಅಲ್ಲಿ ತನಕ ಏನು ಅಡ್ಜಸ್ಟ್ನ ಮಾಡ್ಬೋದು, ಓಕೆನಾ? ಇಲ್ಲಿ ಬೇಕಾದರೆ ನೀವು ಪ್ಲೇಸ್ನ ಮಾಡ್ಕೋಬೋದು, ಅಲ್ಲಿ ತನಕ ವಾಕ್ ವಾಕಿಂಗ್ ಮೂಮೆಂಟ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ನೋಡ್ಬೋದು ಇಲ್ಲಿ ತನಕ ಬಂದು ಸ್ಟಾಪ್ ಆಗಿದೆ.
ಸೊ ಗೈಸ್, ಇವಾಗ ಇದಾದಮೇಲೆ ಈಗ ನೀವು ಇಲ್ಲಿ ಬೇರೆ ಮೂಮೆಂಟ್ನ ಆ್ಯಡ್ ಮಾಡಬೇಕಂತ ಹೇಳಿದರೆ, ಇಲ್ಲಿ ಇವಾಗ ನೀವು ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿದ್ರಲ್ಲ ಗ್ರೀನಲ್ಲಿದೆಲ್ಲ, ಸೊ ಅದರ ಲೆಂತ್ನ ಜಾಸ್ತಿನ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಇಲ್ಲಿ ಟೈಮ್ ಲೈನರ್ ಕಾಣಿಸ್ತಿದೆಲ್ಲ, ಅದನ್ನಿಲ್ಲೇ ನೀವು ಸೆಟ್ನ ಮಾಡಿಕೊಂಡು ನೆಕ್ಸ್ಟ್ ಅಗೇನ್ ಕ್ಯಾರೆಕ್ಟರ್ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ.
ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಅದೇ ವಿಲೇಜ್ ಮ್ಯಾನದು ಕ್ಯಾರೆಕ್ಟರ್ನ ಹೇಗೇನು ಆ್ಯಡ್ನ ಮಾಡಬೇಕು, ಓಕೆನಾ. ಸೊ ಇಲ್ಲಿದೆ, ಸೊ ಇಲ್ಲಿದ್ದೆಲ್ಲ, ಸೊ ಅದನ್ನು ಕ್ಲಿಕ್ನ ಮಾಡ್ಕೋತೀನಿ. ಇಲ್ಲಿಗ ನೀವು ಯಾವ ಮೂಮೆಂಟ್ ಬೇಕು ಅದನ್ನು ಸೆಲೆಕ್ಟ್ನ ಮಾಡ್ಕೋಬೇಕು, ಓಕೆನಾ. ನಿಮ್ಮದು ಸ್ಟೋರಿ ರಿಲೇಟೆಡ್ ಇದ್ದು. ಇಲ್ಲಿ ಒಂದು ಕಾಣಿಸ್ತಿದೆಯಾ ಬಟನ್ ದೋನಾ ಲೂಪ್ ಅಂತ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಈಗ ಇಲ್ಲಿ ಆ್ಯಡ್ ಆಗಿದೆಲ್ಲ ಆ ಆ್ಯನಿಮೇಷನ್, ಓಕೆನಾ. ಇದು ಎಷ್ಟು ಮಿನಿಟ್ಸ್ ಬೇಕೋ ಅಷ್ಟು ನೀವು ಅಡ್ಜಸ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಮಾಡ್ಕೊಂಡು ಗೈಸ್ ಇದನ್ನು ಸೇವ್ನ ಮಾಡ್ಕೋಬೋದು. ಇಲ್ಲಾಂದರೆ ಎಗೇನ್ ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಬೇರೆ ಏನಾದರೂ ಕ್ಯಾರೆಕ್ಟರ್ ಆ್ಯಡ್ ಮಾಡೋದಾದರೆ ನೀವು ಆ್ಯಡ್ನ ಮಾಡ್ಕೋಬೋದು, ಓಕೆನಾ ಗೈಸ್. ಗೈಸ್ ಇಲ್ಲಿ ಇನ್ನೊಂದು ಹೇಳೋದು ಮರ್ತೋಗಿತ್ತು. ಸೊ ಇಲ್ಲಿ ಕಂಟ್ರೋಲ್ ಅಂತ ಕಾಣಿಸ್ತಿದೆಯಾ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಗೈಸ್ ಇಲ್ಲಿ ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ನಿಮಗೆ ಸ್ಪೀಕಿಂಗ್ ಎಸ್ ಬೇಕಿದ್ದರೆ ನೀವು ಎಸ್ ಕೊಡ್ಬೋದು, ಬೇಡ ಅಂತ ಹೇಳಿದ್ರೆ ನೋ ಕೊಡ್ಬೋದು, ಓಕೆನಾ. I blink ಮಾಡೋದು ಬೇಕಾದರೆ ಇಲ್ಲಿ ಎನೇಬಲ್ ಆ್ಯಂಡ್ ಡಿಸೇಬಲ್ ಕೊಡ್ಬೋದು, ಓಕೆನಾ. ಇಲ್ಲಿ ತುಂಬಾ ಎಕ್ಸ್ಪ್ರೆಷನ್ಗಳಿದ್ದಾವೆ, ನೀವು ಯಾವುದು ಬೇಕೋ ಅದನ್ನು ಸೆಲೆಕ್ಟ್ನ ಮಾಡ್ಕೊಂಡು ಇಲ್ಲಿ ಅಪ್ಲೈ ಚೇಂಜಸ್ ಅಂತ ಕೊಡ್ಬೋದು. ಗೈಸ್ ಇಲ್ಲಿ ನೀವು ಕೈನ್ ಮಾಸ್ಟರ್ ಕೂಡ ಯೂಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ ವೀಡಿಯೋಸು. ಸೊ ನಾನಿಲ್ಲಿ ಯೂಸ್ ಮಾಡ್ತಿರೋದು ಇನ್ ಶಾರ್ಟ್, ಓಕೆನಾ. ಇನ್ ಶಾರ್ಟ್ ಓಪನ್ ಮಾಡಿಕೊಂಡು ಇಲ್ಲಿ ನ್ಯೂ ಮೇಲೆ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಓಕೆನಾ. ಇಲ್ಲಿಗೆ ನೀವು ಏನು ಡೌನ್ಲೋಡ್ ಮಾಡಿದ್ದೀರಲ್ಲ ವೀಡಿಯೋಸು, ಸೊ ಅದನ್ನು ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋಗಿ, ಓಕೆನಾ. ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ ಒಮ್ಮೆಲೆ. ಈಗ ಇಲ್ಲಿ ರೀಲ್ಸ್ ಟೈಪಲ್ಲಿ ಬಂದಿದೆ. ಸೊ ಗೈಸ್ ಇಲ್ಲಿ ಸೈಡಲ್ಲಿ ಕ್ಯಾನ್ವಾಸ್ ಅಂತ ಕಾಣಿಸ್ತಿದೆ ಫಸ್ಟ್, ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಸಿಕ್ಸ್ಟೀನ್ is to nine ರೇಷನ್ನ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲಿ ಡಬಲ್ ಮಾರ್ಕ್ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ. ಆಗ ಎಲ್ಲ ವೀಡಿಯೋಗೆ ಅಪ್ಲೈ ಆಗುತ್ತೆ. ಗೈಸ್ ಇಲ್ಲಿ ನೀವು ಆ ಸ್ಟೋರಿದು ಸ್ಕ್ರೀನ್ಶಾಟ್ನ ತಗೊಳ್ಳಿ, ಓಕೆನಾ. ತಗೊಂಡು ಇಲ್ಲಿ ಪಿ ಐ ಪಿ ಅಂತ ಇದೆ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಈಗ ಸ್ಕ್ರೀನ್ಶಾಟ್ ತೆಗೆದಿದ್ರಲ್ಲ ಸ್ಟೋರಿದು, ಸೊ ಅದನ್ನು ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕು, ಓಕೆನಾ. ಇದನ್ನು ಈ ಥರ ಝೂಮ್ನ ಮಾಡಿ ಇಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ ನಿಮಗೆ ಕಾಣೋ ಹಾಗೆ, ಓಕೆನಾ. ಇದನ್ನು ಡ್ರ್ಯಾಗ್ ಕೂಡ ಮಾಡಿ ನೀವು ಅಡ್ಜಸ್ಟ್ನ ಮಾಡ್ಕೋಬೋದು. ಈಗ ಇಲ್ಲಿ ಮ್ಯೂಸಿಕ್ ಇದೆಲ್ಲ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಮಾಡ್ಕೊಂಡು ಇಲ್ಲಿ ರೆಕಾರ್ಡ್ ಅಂತ ಇದೆಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇದನ್ನು ನೀವು ಓದಿ ಹೇಳಬೇಕು, ಓಕೆನಾ. ನೆಕ್ಸ್ಟ್ ಅದನ್ನು ಡಿಲೀಟ್ನ ಮಾಡ್ಕೊಳ್ಳಿ. ಈಗ ಸ್ಕ್ರೀನ್ಶಾಟ್ ಆ್ಯಡ್ ಮಾಡಿದ್ರಲ್ಲ ಅದನ್ನು ಡಿಲೀಟ್ ಮಾಡ್ಕೋಬೋದು.
ಸೊ ಗಾಯ್ಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ನನಗೆ ಕಮೆಂಟ್ ಮಾಡಿ, ಓಕೆನಾ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.